ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು. ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಆಳವಾದ ಶಾಂತಿಯಲ್ಲಿ ಹೋಗುವ ಅಭ್ಯಾಸ ಮಾಡಿ. ಬುದ್ಧಿ ತಂದೆಯ ಕಡೆಯಿದ್ದಾಗ ತಂದೆಯೂ ಸಹ ನಿಮಗೆ ಅಶರೀರಿಯಾಗಲು ಸಕಾಶ ಕೊಡ್ತಾರೆ. ಶಿವಭಗವಾನುವಾಚ. ಮಕ್ಕಳು ನೆನಪಿನ ಯಾತ್ರೆಯಲ್ಲಿ ಕುಳಿತಿದ್ದೀರಿ. ಬೇಹದ್ದಿನ ತಂದೆ ಯಾತ್ರೆಯಲ್ಲಿ ಕುಳಿತುಕೊಂಡಿಲ್ಲ. ಕೇವಲ ಅವರು ಮಕ್ಕಳಿಗೆ ಸಕಾಶದ ಸಹಯೋಗ ಕೊಡ್ತಿದ್ದಾರೆ, ಅರ್ಥಾತ್ ಈ ಶರೀರ ಮರೆಸುತ್ತಿದ್ದಾರೆ. ಮಕ್ಕಳು ಈ ಸ್ಥೂಲ ಶರೀರ ಮರೆಯಲೆಂದು ತಂದೆಯ ಸಹಯೋಗ ಸಿಗ್ತದೆ. ಆತ್ಮಗಳಿಗೆ ಸಕಾಶ ಕೊಡ್ತಾರೆ, ಏಕೆಂದರೆ ತಂದೆ ನೋಡುವುದೇ ಆತ್ಮಗಳ ಕಡೆ. ನೀವು ಪ್ರತಿಯೊಬ್ಬರ ಬುದ್ಧಿ ತಂದೆಯ ಕಡೆ ಹೋಗ್ತದೆ. ತಂದೆಯ ಬುದ್ಧಿ ಹಾಗೂ ದೃಷ್ಟಿ ಮಕ್ಕಳ ಕಡೆ ಹೋಗ್ತದೆ. ಅಂತರವಿದೆಯಲ್ಲವೇ? ಆಳವಾದ ಶಾಂತಿಯ ಅಭ್ಯಾಸ ಮಾಡ್ತೀರಿ. ಶರೀರವನ್ನು ಬಿಟ್ಟಲು ಭಿನ್ನರಾಗಲು ಬಯಸ್ತೀರಿ. ಆತ್ಮ ತಿಳಿತದೆ, ಎಷ್ಟು ನೆನಪು ಮಾಡುತ್ತಿರುತ್ತೇವೆಯೋ ಅಷ್ಟು ಈ ಶರೀರದಿಂದ ಹೊರ ಹೋಗ್ತೇವೆ. ಹೇಗೆ ಸರ್ಪದ ಉದಾಹರಣೆ ಕೊಡ್ತಾರೆ, ಯಾವ ಉದಾಹರಣೆ ಕೊಡುತ್ತಾರೆಯೋ ಅದರಲ್ಲಿ ಏನಾದರೂ ವಿಶೇಷತೆ ಇರ್ತದೆ. ನಿಮಗೂ ಗೊತ್ತಿದೆ, ನಾವು ಶರೀರ ಬಿಟ್ಟು ಹಿಂತಿರುಗಿ ಹೋಗ್ತೇವೆ, ಮತ್ತೆ ಬರ್ತೇವೆ. ಈ ಮಾತುಗಳನ್ನು ಮತ್ಯಾರೂ ಅರಿತಿಲ್ಲ. ಈ ನಾಟಕ ಯಾರೂ ತಿಳಿದುಕೊಂಡಿಲ್ಲ. ಈ ನೆನಪಿನಿಂದ ವಿಕರ್ಮಗಳು ವಿನಾಶವಾಗ್ತವೆ ಎಂಬ ಗ್ಯಾರಂಟಿಯನ್ನು ಯಾರೂ ಕೊಡುವುದಿಲ್ಲ ಮತ್ತು ಈ ಮಾತುಗಳನ್ನು ಯಾರೂ ತಿಳಿ ತಿಳಿಯಿಸುವುದಿಲ್ಲ. ಈಗ ನಾವು ಹಿಂತಿರುಗಿ ಹೋಗಬೇಕಾಗಿದೆ ಎಂದು ಮಕ್ಕಳಿಗೂ ಗೊತ್ತಿದೆ. ಆತ್ಮದ ಬುದ್ಧಿಯೋಗ ಆ ಕಡೆ ಇದೆ. ಈಗ ನಾಟಕ ಮುಕ್ತಾಯವಾಯಿತು. ಮನೆಗೆ ಹೋಗಬೇಕಾಗಿದೆ. ತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ಏಕೆಂದರೆ ಅವರೇ ಪತಿತ ಪಾವನಾಗಿದ್ದಾರೆ. ಸ್ಥೂಲ ನೀರಿಗಂತೂ ಮುಕ್ತಿದಾತ ಮಾರ್ಗದರ್ಶಕನೆಂದು ಹೇಳೋದಿಲ್ಲ. ಒಬ್ಬ ತಂದೆಯೇ ಮುಕ್ತಿದಾತ ಮತ್ತು ಮಾರ್ಗದರ್ಶಕನಾಗಲು ಸಾಧ್ಯ.
ಇವು ಸಹ ಬಹಳ ತಿಳಿದುಕೊಳ್ಳುವ ಮತ್ತು ತಿಳಿಸುವ ಮಾತುಗಳಾಗಿವೆ. ಅವರದ್ದಂತೂ ಭಕ್ತಿಯಾಗಿದೆ. ಅದರಿಂದ ಯಾರ ಕಲ್ಯಾಣವೂ ಆಗೋದಿಲ್ಲ. ಮಕ್ಕಳಿಗೂ ಗೊತ್ತಿದೆ, ನೀರು ಸ್ನಾನಕ್ಕಾಗಿದೆ. ಈ ಸ್ಥೂಲ ನೀರು ಎಂದೂ ಪಾವನರನ್ನಾಗಿ ಮಾಡಲು ಸಾಧ್ಯವಿಲ್ಲ. ಆದರೆ ಅವರ ಭಾವನೆಗೆ ಫಲ ಸಿಗ್ತದೆ ಎಂದಲ್ಲ. ಭಕ್ತಿ ಮಾರ್ಗದಲ್ಲಿ ಅದರ ಮಹತ್ವವನ್ನಿಟ್ಟಿದ್ದಾರೆ. ಇವೆಲ್ಲ ಮಾತುಗಳಿಗೆ ಅಂಧಶ್ರದ್ಧೆ ಎಂದು ಹೇಳಲಾಗ್ತದೆ. ಇಂತಹ ಅಂಧಶ್ರದ್ಧೆಯನ್ನು ಇಟ್ಟುಕೊಳ್ತಾ ಇಟ್ಟುಕೊಳ್ತಾ ಮನುಷ್ಯರಿಗೆ ಕುರುಡರ ಮಕ್ಕಳು ಕುರುಡರೆಂದು ಬಿರುದು ಸಿಗುತ್ತದೆ. ಭಗವಾನು ವಾಚ ಇದೆಯಲ್ಲವೇ? ಅಂಧರು ಮತ್ತು ಕಣ್ಣಿರುವವರು ಯಾರು ಎಂಬುದೂ ಸಹ ನಿಮಗೆ ಗೊತ್ತಿದೆ. ಈಗ ಇಡೀ ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ತಂದೆಯ ಮೂಲಕ ಅರಿತುಕೊಂಡಿದ್ದೀರಿ. ನೀವು ತಂದೆಯನ್ನು ಅರಿತಿದ್ದೀರಿ ಅಂದ ಮೇಲೆ ಸೃಷ್ಟಿಯ ಆದಿ ಮಧ್ಯ ಅಂತ್ಯ ಮತ್ತು ಅದರ ಆಯುಸ್ಸನ್ನೂ ಅರಿತಿದ್ದೀರಿ. ಒಂದೊಂದು ವಿಚಾರದ ಬಗ್ಗೆ ವಿಚಾರಸಾಗರ ಮಂಥನ ಮಾಡಿ ತಮಗೆ ತಾವೇ ನಿರ್ಣಯ ತೆಗೆದುಕೊಳ್ಳಬೇಕು. ಭಕ್ತಿ ಮತ್ತು ಜ್ಞಾನದ ವ್ಯತ್ಯಾಸವಿದೆ. ಜ್ಞಾನ ಸಂಪೂರ್ಣ ಭಿನ್ನವಾಗಿದೆ. ಈ ಜ್ಞಾನ ಪ್ರಸಿದ್ಧವಾಗಿದೆ. ರಾಜಯೋಗದ ವಿದ್ಯೆಯಲ್ಲವೇ? ಮಕ್ಕಳಿಗೆ ಇದು ಸಹ ತಿಳಿದಿದೆ, ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದರು. ರಚಯಿತ ತಂದೆಯೇ ಕುಳಿತು ತಮ್ಮ ಪರಿಚಯವನ್ನು ಕೊಡ್ತಾರೆ. ಅವರು ಪರಮ ಆತ್ಮನಾಗಿದ್ದಾರೆ. ಪರಮ ಆತ್ಮನನ್ನೇ ಪರಮಾತ್ಮನೆಂದು ಹೇಳ್ತಾರೆ. ಆಂಗ್ಲ ಭಾಷೆಯಲ್ಲಿ ಸುಪ್ರೀಂ ಸೋಲ್ ಎಂದು ಹೇಳಲಾಗ್ತದೆ. ಸೋಲ್ ಅರ್ಥಾತ್ ಆತ್ಮ ಎಂದಾಗಿದೆ. ತಂದೆಯ ಆತ್ಮ ದೊಡ್ಡ ಗಾತ್ರದಲ್ಲಿರುವುದಿಲ್ಲ. ಹೇಗೆ ನೀವು ಆತ್ಮರಿದ್ದೀರೋ ತಂದೆಯೂ ಸಹ ಹಾಗೆಯೇ ಇದ್ದರು ಇದ್ದಾರೆ. ನಿಮ್ಮ ಗಾತ್ರ ಚಿಕ್ಕದು, ತಂದೆ ದೊಡ್ಡ ಗಾತ್ರದಲ್ಲಿರುವುದಿಲ್ಲ. ಈ ಜ್ಞಾನಸಾಗರ ತಂದೆ ಬಹಳ ಪ್ರೀತಿಯಿಂದ ಮಕ್ಕಳಿಗೆ ತಿಳಿಸುತ್ತಿರುತ್ತಾರೆ. ಪಾತ್ರವನ್ನು ಅಭಿನಯಿಸುವುದು ಆತ್ಮವಾಗಿದೆ. ಅವಶ್ಯವಾಗಿ ಶರೀರ ಧಾರಣೆ ಮಾಡಿ ಪಾತ್ರವನ್ನು ಅಭಿನಯಿಸ್ತದೆ. ಆತ್ಮ ಇರುವ ಸ್ಥಾನ ಶಾಂತಿಧಾಮವಾಗಿದೆ. ಮಕ್ಕಳಿಗೂ ತಿಳಿದಿದೆ, ಆತ್ಮಗಳು ಬ್ರಹ್ಮ ಮಹಾತತ್ವದಲ್ಲಿರ್ತಾರೆ. ಹೇಗೆ ಹಿಂದೂಸ್ತಾನದಲ್ಲಿರುವವರು ತಮ್ಮನ್ನು ಹಿಂದೂಗಳೆಂದು ಹೇಳಿಕೊಳ್ತಾರೆ, ಹಾಗೆಯೇ ಬ್ರಹ್ಮಾಂಡದಲ್ಲಿರುವವರು ಬ್ರಹ್ಮತತ್ವವನ್ನೇ ಈಶ್ವರನೆಂದು ತಿಳಿದುಕೊಂಡಿದ್ದಾರೆ. ನಾಟಕದಲ್ಲಿ ಕೆಳಗಿಳಿಯುವ ಉಪಾಯ ನೋಂದಣಿ ಆಗಿದೆ. ಯಾರೂ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಭಲೆ ಯಾರೆಷ್ಟೇ ಶ್ರಮ ಪಡಲಿ, ಯಾವಾಗ ನಾಟಕ ಮುಕ್ತಾಯವಾಗುತ್ತದೆಯೋ ಆಗ ಎಲ್ಲ ಪಾತ್ರಧಾರಿಗಳು ಒಟ್ಟಿಗೆ ಸೇರ್ತಾರೆ. ರಚಯಿತ ಮುಖ್ಯ ಪಾತ್ರಧಾರಿಗಳೂ ಸಹ ಎದ್ದು ನಿಲ್ತಾರೆ. ಈಗ ಈ ನಾಟಕ ಮುಕ್ತಾಯವಾಗ್ತದೆ ಎಂದು ಮಕ್ಕಳಿಗೆ ಗೊತ್ತಿದೆ. ಈ ಮಾತುಗಳನ್ನು ಯಾವುದೇ ಸಾಧು ಸಂತ ಮೊದಲಾದವರು ಅರಿತುಕೊಳ್ಳಲು ಸಾಧ್ಯವಿಲ್ಲ. ಈ ಆತ್ಮದ ಜ್ಞಾನ ಯಾರಿಗೂ ಇಲ್ಲ. ಪರಮಾತ್ಮ ತಂದೆ ಇಲ್ಲಿ ಒಂದೇ ಬಾರಿ ಬಂದಿದ್ದಾರೆ. ಮತ್ತೆಲ್ಲರೂ ಇಲ್ಲಿ ಪಾತ್ರವನ್ನು ಅಭಿನಯಿಸಲೇಬೇಕಾಗಿದೆ. ವೃದ್ಧಿಯಾಗ್ತಾ ಇರ್ತದೆಯಲ್ಲವೇ? ಆತ್ಮಗಳೆಲ್ಲರೂ ಎಲ್ಲಿಂದ ಬಂದರು? ಒಂದು ವೇಳೆ ಯಾರಾದರೂ ಹಿಂತಿರುಗಿ ಹೋಗುವಂತಿದ್ದರೆ ಮತ್ತೆ ಅದೇ ಸಂಪ್ರದಾಯವಾಗ್ತದೆ. ಅಂದರೆ ಒಬ್ಬರು ಬಂದರು, ಇನ್ನೊಬ್ಬರು ಹೋದರು, ಮತ್ತೆ ಅದರಲ್ಲಿ ಪುನರ್ಜನ್ಮವೆಂದು ಹೇಳುವುದಕ್ಕೆ ಆಗುತ್ತಿರಲಿಲ್ಲ. ಪುನರ್ಜನ್ಮವನ್ನಂತೂ ಪ್ರಾರಂಭದಿಂದಲೇ ಪುನರ್ಜನ್ಮವಂತೂ ಪ್ರಾರಂಭದಿಂದಲೇ ನಡೆದು ಬರ್ತದೆ. ಮೊದಲ ನಂಬರಿನಲ್ಲಿ ಈ ಲಕ್ಷ್ಮೀನಾರಾಯಣರಿದ್ದಾರೆ. ಪುನರ್ಜನ್ಮ ತೆಗೆದುಕೊಳ್ತಾ ಯಾವಾಗ ಅಂತ್ಯದಲ್ಲಿ ಬರ್ತಾರೆ, ಆಗ ಮತ್ತೆ ಮೊದಲು ಮೊದಲ ನಂಬರಿಗೆ ಹೋಗಬೇಕಾಗ್ತದೆ. ಇದರಲ್ಲಿ ಸಂಶಯದ ಮಾತಿರಲು ಸಾಧ್ಯವಿಲ್ಲ. ಸ್ವಯಂ ಆತ್ಮಗಳ ತಂದೆಯೇ ಬಂದು ಆತ್ಮಗಳಿಗೆ ತಿಳಿಸ್ತಾರೆ. ಏನು ತಿಳಿಸ್ತಾರೆ? ತಮ್ಮ ಪರಿಚಯವನ್ನು ಕೊಡ್ತಾರೆ. ಪರಮಾತ್ಮ ಯಾರೆಂಬುದು ಮೊದಲು ಗೊತ್ತಿರಲಿಲ್ಲ. ಕೇವಲ ಶಿವನ ಮಂದಿರಕ್ಕೆ ಹೋಗುತ್ತಿದ್ದೆವು. ಇಲ್ಲಂತೂ ಅನೇಕ ಅನೇಕ ಮಂದಿರಗಳಿವೆ. ಆದರೆ ಶಿವ ಯಾರೆಂಬುದು ಗೊತ್ತಿರಲಿಲ್ಲ. ಸತ್ಯಯುಗದಲ್ಲಿ ಮಂದಿರ, ಪೂಜೆ ಮುಂತಾದವುಗಳು ಇರುವುದೇ ಇಲ್ಲ. ಅಲ್ಲಿ ನೀವು ಪೂಜ್ಯ ದೇವಿ ದೇವತೆಗಳಾಗಿದ್ದೀರಿ. ಅಲ್ ಅರ್ಧಕಲ್ಪದ ನಂತರ ಪೂಜಾರಿಗಳಾಗುತ್ತೀರಿ. ಆಗ ಅವರನ್ನು ದೇವಿ ದೇವತೆಗಳೆಂದು ಹೇಳೋದಿಲ್ಲ. ಮತ್ತೆ ತಂದೆ ಬಂದು ಪೂಜ್ಯರನ್ನಾಗಿ ಮಾಡ್ತಾರೆ. ಮತ್ಯಾವ ದೇಶದಲ್ಲಿಯೂ ಈ ಗಾಯನವಿಲ್ಲ. ರಾಮರಾಜ್ಯ, ರಾವಣ ರಾಜ್ಯ ಈಗ ನೀವು ತಿಳಿದುಕೊಂಡಿದ್ದೀರಿ. ರಾಮರಾಜ್ಯದ ಕಾಲಾವಧಿ ಎಷ್ಟೆಂಬುದನ್ನು ಸಿದ್ಧ ಮಾಡಬೇಕು. ಇದು ನಾಟಕವಾಗಿದೆ, ಇದನ್ನೂ ತಿಳಿಯಬೇಕು. ಮತ್ತು ತಂದೆ ಸರ್ವಶ್ರೇಷ್ಠ ಆಗಿದ್ದಾರೆ, ಅವರು ಜ್ಞಾನಸಾಗರಾಗಿದ್ದಾರೆ. ನಾವು ಅವರ ಮೂಲಕ ಶ್ರೇಷ್ಠಾತಿ ಶ್ರೇಷ್ಠರಾಗ್ತೇವೆ. ಶ್ರೇಷ್ಠ ಪದವಿ ಸಿಗ್ತದೆ. ತಂದೆ ನಮಗೆ ಓದಿಸುತ್ತಾರೆಂದ ಮೇಲೆ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕು. ಬಾಬಾ ತಾವು ಹೀಗಿದ್ದೀರಿ, ನಾವು ಹೀಗಿದ್ದೇವೆಂದು ಮಕ್ಕಳು ವರ್ಣನೆ ಮಾಡ್ತಾರೆ. ಈ ಸಮಯದಲ್ಲಿ ನಿಮಗೆ ಗೊತ್ತಿದೆ, ನಾವು ಇವರಂತಹ ಸಂಪೂರ್ಣ ನಿರ್ವಿಕಾರಿಗಳಾಗಬೇಕಾಗಿದೆ. ತಂದೆಯ ನೆನಪು ಮಾಡದ ವಿನಃ ಮತ್ಯಾವ ಉಪಾಯವಿಲ್ಲ. ಒಂದು ವೇಳೆ ಯಾರಿಗಾದರೂ ಬೇರೆ ಉಪಾಯ ಗೊತ್ತಿದ್ದರೆ ತಿಳಿಸಲಿ. ಆತ್ಮವೇ ನಿರ್ವಿಕಾರಿಯಾಗ್ತದೆ. ಬ್ರಹ್ಮತತ್ವಕ್ಕೆ ಆತ್ಮವೆಂದು ಹೇಳಲು ಆಗೋದಿಲ್ಲ. ಇದು ಅದು ಕೇವಲ ಇರುವಂತಹ ಸ್ಥಾನವಾಗಿದೆ. ಮಕ್ಕಳಿಗೆ ತಿಳಿಸಲಾಗ್ತದೆ, ಆತ್ಮದಲ್ಲಿಯೇ ಬುದ್ಧಿ ಇದೆ. ಅದು ಯಾವಾಗ ತಮೋಪ್ರಧಾನವಾಗ್ತದೆ, ಆಗ ಬುದ್ಧಿಹೀನ ಆಗ್ತದೆ. ಬುದ್ಧಿವಂತ ಮತ್ತು ಬುದ್ಧಿಹೀನವಾಗ್ತದೆಯಲ್ಲವೇ? ನಿಮ್ಮ ಬುದ್ಧಿ ಸ್ವಚ್ಛವಾಗ್ತದೆ, ಮತ್ತೆ ಕೊಳಕಾಗ್ತದೆ. ನಿಮಗೆ ಪವಿತ್ರತೆ ಮತ್ತು ಅಪವಿತ್ರತೆಯ ಅಂತರವೂ ತಿಳಿದಿದೆ. ಅಪವಿತ್ರ ಆತ್ಮ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಈಗ ಅಪವಿತ್ರರಿಂದ ಪವಿತ್ರರಾಗೋದಕ್ಕಾಗಿಯೇ ಕೂಗುತ್ತಿದ್ದಾರೆ. ಇದು ನಾಟಕದಲ್ಲಿ ನಿಗದಿಯಾಗಿದೆ. ಈಗ ನಿಮಗೆ ಗೊತ್ತಿದೆ, ಇದು ಸಂಗಮ ಯುಗವಾಗಿದೆ. ತಂದೆ ಒಂದೇ ಬಾರಿ ಕರೆದುಕೊಂಡು ಹೋಗಲು ಬರ್ತಾರೆ. ಎಲ್ಲರೂ ಹೊಸ ಪ್ರಪಂಚದಲ್ಲಿ ಹೋಗೋದಿಲ್ಲ. ಯಾರ ಪಾತ್ರವಿಲ್ಲವೋ ಅವರು ಶಾಂತಿಧಾಮದಲ್ಲಿರ್ತಾರೆ. ಆದ್ದರಿಂದ ಚಿತ್ರಗಳಲ್ಲಿಯೂ ತೋರಿಸ್ತಾರೆ. ಬಾಕಿ ಅನ್ಯ ಯಾವುದೆಲ್ಲ ಚಿತ್ರಗಳಿವೆಯೋ ಅವು ಭಕ್ತಿ ಮಾರ್ಗವಾಗಿದೆ, ಇವು ಜ್ಞಾನ ಮಾರ್ಗವಾಗಿದೆ. ಇದರಿಂದ ಸೃಷ್ಟಿಚಕ್ರ ಹೇಗೆ ತಿರುಗ್ತದೆ, ನಾವು ಹೇಗೆ ಕೆಳಗಿಳಿಯುತ್ತೇವೆ, ಹದಿನಾರು ಕಲೆಯಿಂದ ಹನ್ನೆರಡು ಕಲೆಗೆ ಬರುತ್ತೇವೆ ಎಂಬುದನ್ನು ತಿಳಿಸಲಾಗ್ತದೆ. ಈಗಂತೂ ಯಾವುದೇ ಕಲೆಗಳು ಉಳಿದಿಲ್ಲ. ನಂಬರ್ ವಾರಂತೂ ಇದೆಯಲ್ಲವೇ? ಪಾತ್ರಧಾರಿಗಳು ಸಹ ನಂಬರ್ ವಾರ್ ಆಗಿರ್ತಾರೆ. ಕೆಲವರ ಸಂಬಳ ಒಂದು ಸಾವಿರ, ಕೆಲವರದ್ದು ಒಂದೂವರೆ ಸಾವಿರ, ಕೆಲವರ ನೂರು ರೂಪಾಯಿಗಳು. ಎಷ್ಟೊಂದು ಅಂತರವಾಯಿತು.
ವಿದ್ಯೆಯಲ್ಲಿಯೂ ಸಹ ಎಷ್ಟೊಂದು ರಾತ್ರಿ ಹಗಲಿನ ಅಂತರವಿದೆ. ಆ ಶಾಲೆಯಲ್ಲಿ ಯಾರೇ ಅನುತ್ತೀರ್ಣರಾದರೆ ಪುನಃ ಓದಬೇಕಾಗ್ತದೆ. ಆದರೆ ಇಲ್ಲಿ ಪುನಃ ಓದುವ ಮಾತೇ ಇಲ್ಲ. ಪದವಿ ಕಡಿಮೆಯಾಗ್ತದೆ. ಮತ್ತೆಂದೂ ವಿದ್ಯಾಭ್ಯಾಸ ನಡೆಯೋದಿಲ್ಲ. ಒಂದೇ ಬಾರಿ ವಿದ್ಯಾಭ್ಯಾಸವಿರ್ತದೆ. ತಂದೆ ಒಂದೇ ಬಾರಿ ಬರ್ತಾರೆ. ಮಕ್ಕಳಿಗೂ ಗೊತ್ತಿದೆ, ಮೊಟ್ಟ ಮೊದಲು ಒಂದೇ ರಾಜಧಾನಿ ಇತ್ತು. ಇದನ್ನು ನೀವು ಯಾರಿಗೆ ತಿಳಿಸಿದರೂ ಸಹ ಒಪ್ತಾರೆ. ಕ್ರಿಶ್ಚಿಯನ್ನರು ವಿಜ್ಞಾನದಲ್ಲಿಯೂ ಬಹಳ ತೀಕ್ಷ್ಣವಾಗಿದ್ದಾರೆ. ಮತ್ತೆಲ್ಲವೂ ಮತ್ತೆಲ್ಲರೂ ಅವರಿಂದಲೇ ಕಲ್ತಿದ್ದಾರೆ. ಅವರದ್ದು ಅಷ್ಟು ಪಾರಸ ಬುದ್ಧಿಯೂ ಅಲ್ಲ, ಅಷ್ಟು ಕಲ್ಲು ಬುದ್ಧಿಯೂ ಆಗಿರುವುದಿಲ್ಲ. ಈ ಸಮಯದಲ್ಲಿ ಅವರ ಬುದ್ಧಿ ಚಮತ್ಕಾರ ಮಾಡುತ್ತಿದೆ. ವಿಜ್ಞಾನದ ಪ್ರಪಂಚವೆಲ್ಲವೂ ಈ ಕ್ರಿಶ್ಚಿಯನ್ನರಿಂದಲೇ ಹೊರಬಂದಿದೆ. ಅದು ಸುಖಕ್ಕಾಗಿಯೇ ಇದೆ. ನಿಮಗೆ ಗೊತ್ತಿದೆ, ಈ ಹಳೆಯ ಪ್ರಪಂಚದ ವಿನಾಶವಂತೂ ಆಗಲೇಬೇಕು. ಮತ್ತೆ ನೀವು ಶಾಂತಿಧಾಮ ಸುಖಧಾಮಕ್ಕೆ ಹೊರಟು ಹೋಗ್ತೀರಿ. ಇಲ್ಲವೆಂದರೆ ಇಷ್ಟೊಂದು ಮನುಷ್ಯಾತ್ಮರು ಹಿಂತಿರುಗಿ ಮನೆಗೆ ಹೇಗೆ ಹೋಗುವುದು? ವಿಜ್ಞಾನದಿಂದ ವಿನಾಶವಾಗ್ತದೆ. ಎಲ್ಲ ಆತ್ಮಗಳು ಶರೀರವನ್ನು ಬಿಟ್ಟು ಮನೆಗೆ ಹೊರಟು ಹೋಗ್ತಾರೆ. ಈ ವಿನಾಶದಲ್ಲಿ ಮುಕ್ತಿ ಅಡಗಿದೆ. ಅರ್ಧಕಲ್ಪ ಮುಕ್ತಿಗಾಗಿಯೇ ಪರಿಶ್ರಮ ಪಡ್ತಾ ಬಂದಿದ್ದೀರಲ್ಲವೇ? ಆದ್ದರಿಂದ ವಿಕೋಪಗಳಾಗ್ತವೆ. ಇವು ಆಗಬೇಕು. ಅಂದರೆ ಈ ಯುದ್ಧ ಮುಕ್ತಿಧಾಮಕ್ಕೆ ಕರೆದುಕೊಂಡು ಹೋಗಲು ನಿಮಿತ್ತವಾಗ್ತದೆ ಎಂದು ತಿಳಿಯಬೇಕು. ಇಷ್ಟೆಲ್ಲರೂ ಮುಕ್ತಿಧಾಮಕ್ಕೆ ಹೋಗಬೇಕಾಗಿದೆ. ನೀವು ಭಲೆ ಎಷ್ಟು ಪರಿಶ್ರಮ ಪಟ್ಟಿರಿ, ಗುರುಗಳನ್ನು ಮಾಡಿಕೊಂಡಿರಿ, ಹಠಯೋಗವನ್ನು ಕಲಿತಿರಿ, ಆದರೆ ಯಾರೂ ಮುಕ್ತಿಧಾಮಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ. ವಿಜ್ಞಾನದ ಇಷ್ಟೆಲ್ಲ ಸಿಡಿಮದ್ದುಗಳು ತಯಾರಾಗಿವೆ ಅಂದ ಮೇಲೆ ತಿಳಿಯಬೇಕು, ಇದರಿಂದ ಅವಶ್ಯವಾಗಿ ವಿನಾಶವಾಗ್ತದೆ. ಹೊಸ ಪ್ರಪಂಚದಲ್ಲಿ ಕೆಲವರೇ ಬರ್ತಾರೆ, ಉಳಿದೆಲ್ಲರೂ ಮುಕ್ತಿಧಾಮಕ್ಕೆ ಹೊರಟು ಹೋಗ್ತಾರೆ. ಜೀವನ್ಮುಕ್ತಿಗೆ ವಿದ್ಯೆಯ ಶಕ್ತಿಯಿಂದ ಬರ್ತಾರೆ. ನೀವು ಅಡೋಲ, ಅಟಲ, ಅಖಂಡ ರಾಜ್ಯ ಮಾಡ್ತೀರಿ. ಇಲ್ಲಂತೂ ನೋಡಿ, ಎಲ್ಲ ಖಂಡಗಳು ತುಂಡು ತುಂಡಾಗಿವೆ. ತಂದೆ ನಿಮ್ಮನ್ನು ಅಖಂಡ, ಅಟಲ, ಇಡೀ ವಿಶ್ವದ ರಾಜಧಾನಿಯ ಮಾಲೀಕರನ್ನಾಗಿ ಮಾಡ್ತಾರೆ. ಬೇಹದ್ದಿನ ತಂದೆ, ತಂದೆಯ ಆಸ್ತಿ ಬೇಹದ್ದಿನ ರಾಜ್ಯಭಾಗ್ಯವಾಗಿದೆ. ಈ ಆಸ್ತಿ ಯಾವಾಗ ಮತ್ತು ಯಾರು ಕೊಟ್ಟರು? ಇದು ಯಾರ ಬುದ್ಧಿಯಲ್ಲಿಯೂ ಬರುವುದಿಲ್ಲ, ಕೇವಲ ನಿಮಗೆ ಮಾತ್ರ ಗೊತ್ತಿದೆ. ಆತ್ಮಕ್ಕೆ ಜ್ಞಾನದ ಮೂರನೆಯ ನೇತ್ರ ಸಿಕ್ಕಿದೆ. ಆತ್ಮಜ್ಞಾನ ಸ್ವರೂಪವಾಗ್ತದೆ, ಜ್ಞಾನ ಸ್ವರೂಪವಾಗ್ತದೆ. ಅದು ಸಹ ಜ್ಞಾನಸಾಗರ ತಂದೆಯಿಂದಲೇ ಆಗಬೇಕಾಗ್ತದೆ. ತಂದೆಯೇ ಬಂದು ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಜ್ಞಾನ ಕೊಡ್ತಿದ್ದಾರೆ. ಇದು ತಂದೆಯೇ ಬಂದು ರಚಯಿತ ಮತ್ತು ರಚನೆಯ ಜ್ಞಾನ ಕೊಡ್ತಿದ್ದಾರೆ. ಇದು ಕೇವಲ ಸೆಕೆಂಡಿನ ಮಾತಾಗಿದೆ. ಸೆಕೆಂಡಿನಲ್ಲಿ ಜೀವನ್ಮುಕ್ತಿ, ಉಳಿದೆಲ್ಲ ಎಲ್ಲರಿಗೆ ಮುಕ್ತಿ ಸಿಗ್ತದೆ. ಇದು ಸಹ ನಾಟಕದಲ್ಲಿ ಮಾಡಲ್ಪಟ್ಟಿದೆ.
ಎಲ್ಲರೂ ರಾವಣನ ಬಂಧನದಿಂದ ಮುಕ್ತರಾಗ್ತಾರೆ. ವಿಶ್ವದಲ್ಲಿ ಶಾಂತಿಗಾಗಿ ಅವರು ಎಷ್ಟೊಂದು ಪರಿಶ್ರಮ ಪಡ್ತಾರೆ. ಆದರೆ ವಿಶ್ವದಲ್ಲಿ ಮತ್ತು ಬ್ರಹ್ಮಾಂಡದಲ್ಲಿ ಯಾವಾಗ ಶಾಂತಿ ಇರ್ತದೆ ಎಂಬುದನ್ನು ನೀವು ಮಕ್ಕಳೇ ತಿಳಿದುಕೊಂಡಿದ್ದೀರಿ. ಬ್ರಹ್ಮಾಂಡದಲ್ಲಿ ಶಾಂತಿ ಇದೆ ಎಂದು ಹೇಳಲಾಗ್ತದೆ ಮತ್ತು ವಿಶ್ವದಲ್ಲಿ ಶಾಂತಿ ಮತ್ತು ಸುಖ ಎರಡೂ ಇರ್ತದೆ. ವಿಶ್ವ ಬೇರೆ ಮತ್ತು ಬ್ರಹ್ಮಾಂಡವೇ ಬೇರೆಯಾಗಿದೆ. ಸೂರ್ಯ ಚಂದ್ರ ನಕ್ಷತ್ರಗಳಿಗಿಂತಲೂ ಮೇಲೆ ಬ್ರಹ್ಮಾಂಡವಿದೆ. ಅಲ್ಲಿ ಇದೇನೂ ಇರುವುದಿಲ್ಲ. ಅದಕ್ಕೆ ಶಾಂತಿಧಾಮವೆಂದು ಹೇಳಲಾಗ್ತದೆ. ಶರೀರ ಬಿಟ್ಟು ಶಾಂತಿಯಲ್ಲಿ ಹೊರಟು ಹೋಗ್ತಾರೆ. ತಾವು ಮಕ್ಕಳಿಗೆ ಅದೂ ನೆನಪಿದೆ. ನೀವು ಈ ಸಮಯದಲ್ಲಿ ಅಲ್ಲಿಗೆ ಹೋಗುವ ತಯಾರಿ ಮಾಡಿಕೊಳ್ತಿದ್ದೀರಿ, ಮತ್ಯಾರೂ ತಿಳಿದುಕೊಂಡಿಲ್ಲ. ನಿಮ್ಮಿಂದ ತಯಾರಿ ಮಾಡಿಸಲಾಗ್ತದೆ. ಬಾಕಿ ಈ ಯುದ್ಧ ಕಲ್ಯಾಣಕಾರಿಯಾಗಿದೆ. ಏಕೆಂದರೆ ಎಲ್ಲರ ಲೆಕ್ಕಾಚಾರಗಳು ಸಮಾಪ್ತಿಯಾಗಲಿದೆ. ಎಲ್ಲರೂ ಪವಿತ್ರರಾಗ್ತಾರೆ. ಯೋಗಾಗ್ನಿ ಇದೆಯಲ್ಲವೇ? ಅಗ್ನಿಯಿಂದ ಪ್ರತಿಯೊಂದು ವಸ್ತು ಪವಿತ್ರವಾಗ್ತದೆ. ಹೇಗೆ ತಂದೆ ನಾಟಕದ ಆದಿಮಧ್ಯ ಅಂತ್ಯ ತಿಳಿದುಕೊಂಡಿದ್ದಾರೆಯೋ ಹಾಗೆ ನೀವು ಪಾತ್ರಧಾರಿಗಳು ಸಹ ಈ ನಾಟಕದ ಆದಿಮಧ್ಯ ಅಂತ್ಯವನ್ನು ತಿಳಿಯಬೇಕಾಗಿದೆ. ಈ ರೀತಿ ತಿಳಿಯುವುದನ್ನೇ ಸಾಕ್ಷಾತ್ಕಾರವೆಂದು ಹೇಳಲಾಗ್ತದೆ. ಈಗ ನಿಮ್ಮ ಜ್ಞಾನದ ಮೂರನೆಯ ನೇತ್ರ ತೆರೆದಿದೆ. ಅವಶ್ಯವಾಗಿ ನಾವು ಇಡೀ ವಿಶ್ವವನ್ನೇ ಸತ್ಯಯುಗದ ಆದಿಯಿಂದ ಕಲಿಯುಗದ ಅಂತ್ಯದವರೆಗೆ ಪೂರ್ಣ ಅರಿತುಕೊಂಡಿದ್ದೇವೆ. ಯಾವುದೇ ಮನುಷ್ಯ ಮಾತ್ರರೂ ತಿಳಿದುಕೊಂಡಿಲ್ಲ. ನಾವು ಯಾವ ದೈವಿ ಗುಣವಂತರಾಗಿದ್ದೇವೆಯೋ ಅವರೇ ನಂತರ ಅಸುರಿ ಗುಣವುಳ್ಳವರಾಗ್ತೇವೆ. ತಂದೆ ಮತ್ತೆ ಬಂದು ದೈವಿ ಗುಣವಂತರನ್ನಾಗಿ ಮಾಡ್ತಾರೆ. ತಂದೆ ಬರುವುದೇ ಪತಿತರನ್ನು ಪಾವನ ಮಾಡಲು. ಈ ದೇವಿ ದೇವತಾ ಮನೆತನದವರೇ ಪೂರ್ಣ ಎಂಬತ್ನಾಲ್ಕು ಜನ್ಮಗಳನ್ನು ತೆಗೆದುಕೊಳ್ತಾರೆಂದು ಪ್ರಪಂಚದವರಿಗೆ ಗೊತ್ತಿಲ್ಲ. ಪಾವನರೂ ಆಗ್ತೀರಿ, ಪತಿತರೂ ಆಗ್ತೀರಿ. ಇದು ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಈಗ ನೀವು ತಿಳಿಯುತ್ತೀರಿ, ಇವಂತೂ ಜಡಚಿತ್ರಗಳಾಗಿವೆ. ನಿಖರವಾಗಿ ದೇವತೆಗಳ ಭಾವಚಿತ್ರಗಳನ್ನು ತೆಗೆಯಲು ಸಾಧ್ಯವಿಲ್ಲ. ಅವರು ಸ್ವಾಭಾವಿಕ ಸೌಂದರ್ಯವುಳ್ಳವರಾಗಿರ್ತಾರೆ. ಪವಿತ್ರ ಪ್ರವೃ ಪ್ರಕೃತಿಯಿಂದ ಶರೀರವು ಪವಿತ್ರವಾಗಿರ್ತದೆ. ಇಲ್ಲಂತೂ ಅಪವಿತ್ರವಾಗಿದೆ. ಈ ರಂಗುರಂಗಿನ ಪ್ರಪಂಚ ಸತ್ಯಯುಗದಲ್ಲಿರೋದಿಲ್ಲ. ಕೃಷ್ಣನಿಗೆ ಶ್ಯಾಮಸುಂದರನೆಂದು ಹೇಳಲಾಗ್ತದೆ. ಸತ್ಯಯುಗದಲ್ಲಿ ಕೃಷ್ಣ ಸುಂದರನಾಗಿರ್ತಾನೆ, ಕಲಿಯುಗದಲ್ಲಿ ಶ್ಯಾಮನಾಗಿದ್ದಾನೆ. ಸತ್ಯಯುಗದಿಂದ ಕಲಿಯುಗಕ್ಕೆ ಹೇಗೆ ಬರ್ತಾರೆಂದು ನಿಮಗೆ ಮೊದಲಿನಿಂದ ಹಿಡಿದು ಪೂರ್ಣವಾಗಿ ತಿಳಿದಿದೆ. ಕೃಷ್ಣನಂತೂ ಗರ್ಭದಿಂದ ಹೊರಬಂದನು, ಹೆಸರು ಸಿಕ್ಕಿತು. ಹೆಸರಂತೂ ಅವಶ್ಯವಾಗಿ ಬೇಕಲ್ಲವೇ? ಆದ್ದರಿಂದ ನೀವು ಹೇಳ್ತೀರಿ, ಕೃಷ್ಣನ ಆತ್ಮ ಸುಂದರವಾಗಿತ್ತು ಮತ್ತೆ ಶ್ಯಾಮ ಆಯಿತು. ಆದ್ದರಿಂದ ಶ್ಯಾಮ ಮತ್ತು ಸುಂದರನೆಂದು ಹೇಳಲಾಗ್ತದೆ.
ಅವರ ಜನ್ಮಪತ್ರೆ ಸಿಕ್ಕಿಬಿಟ್ಟಿತೆಂದರೆ ಪೂರ್ಣ ಚಕ್ರವೇ ಸಿಕ್ಕಿತು. ಎಷ್ಟೊಂದು ರಹಸ್ಯ ತುಂಬಿದೆ. ಇದನ್ನು ನೀವೇ ತಿಳಿದುಕೊಳ್ಳುತ್ತೀರಿ, ಮತ್ಯಾರಿಗೂ ಗೊತ್ತಿಲ್ಲ. ನಿಮಗೆ ಈಗ ಹೊಸ ಪ್ರಪಂಚ, ಹೊಸ ಮನೆಗೆ ಹೋಗಬೇಕಾಗಿದೆ. ಯಾರು ಬಹಳ ಚೆನ್ನಾಗಿ ವಿದ್ಯೆಯನ್ನು ಓದುತ್ತಾರೆಯೋ ಅವರೇ ಹೊಸ ಪ್ರಪಂಚದಲ್ಲಿ ಹೋಗ್ತಾರೆ. ತಂದೆ ಬೇಹದ್ದಿನ ಇಡೀ ಪ್ರಪಂಚದ ಮಾಲೀಕ, ಎಲ್ಲ ಆತ್ಮಗಳ ತಂದೆಯಾಗಿದ್ದಾರೆ. ತಂದೆಗೆ ಮಾಲೀಕನೆಂದು ಹೇಳಲಾಗ್ತದೆ. ಇದು ವಿದ್ಯೆಯಾಗಿದೆ. ಇದರಲ್ಲಿ ಯಾವುದೇ ಸಂಶಯ ಅಥವಾ ಪ್ರಶ್ನೆ ಉದ್ಭವಿಸಲು ಸಾಧ್ಯವಿಲ್ಲ. ಇದರಲ್ಲಿ ಶಾಸ್ತ್ರವಾದ ಮಾಡುವ ಅವಶ್ಯಕತೆ ಇಲ್ಲ. ಒಬ್ಬ ಶಿಕ್ಷಕನೇ ಎಲ್ಲರಿಗಿಂತ ಶ್ರೇಷ್ಠ. ಅವರೇ ಕುಳಿತು ಓದಿಸ್ತಾರೆ, ಅವರೇ ಸತ್ಯವಾಗಿದ್ದಾರೆ. ಸತ್ಯನಾರಾಯಣನ ಸತ್ಯಕಥೆಯನ್ನು ಶಿಕ್ಷಣದ ರೂಪದಲ್ಲಿ ತಿಳಿಸ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ತಮ್ಮ ಎಲ್ಲ ಲೆಕ್ಕಾಚಾರಗಳನ್ನು ಸಮಾಪ್ತಿ ಮಾಡಿ ಶಾಂತಿಧಾಮದಲ್ಲಿ ಹೋಗುವ ತಯಾರಿ ಮಾಡಿಕೊಳ್ಳಬೇಕಾಗಿದೆ. ನೆನಪಿನ ಬಲದಿಂದ ಆತ್ಮವನ್ನು ಸಂಪೂರ್ಣ ಪಾವನ ಮಾಡಿಕೊಳ್ಳಬೇಕಾಗಿದೆ. ಜ್ಞಾನಸಾಗರನ ಜ್ಞಾನವನ್ನು ಸ್ವರೂಪದಲ್ಲಿ ತರಬೇಕಾಗಿದೆ. ವಿಚಾರಸಾಗರ ಮಂಥನ ಮಾಡಿ ತಮ್ಮ ನಿರ್ಣಯವನ್ನು ತಾವೇ ತೆಗೆದುಕೊಳ್ಳಬೇಕಾಗಿದೆ. ಜೀವನ್ಮುಕ್ತಿಯಲ್ಲಿ ಶ್ರೇಷ್ಠ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ದೈವೀ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಬೇಕಾಗಿದೆ. ವರದಾನ: ಬಾಬನ ಜೊತೆಯಲ್ಲಿರುತ್ತಾ ಇರುತ್ತಾ ಅವರ ಸಮಾನ ಆಗುವಂತಹ ಸರ್ವ ಆಕರ್ಷಣೆಗಳ ಪ್ರಭಾವದಿಂದ ಮುಕ್ತ ಭವ. ಎಲ್ಲಿ ತಂದೆಯ ನೆನಪಿದೆ, ಅರ್ಥಾತ್ ತಂದೆಯ ಜೊತೆ ಇದೆ, ಅಲ್ಲಿ ದೇಹಾಭಿಮಾನ ಉತ್ಪನ್ನವಾಗಲು ಸಾಧ್ಯವಿಲ್ಲ. ತಂದೆಯ ಜೊತೆ ಅಥವಾ ಸನಿಹ ಇರುವಂತಹ ಪ್ರಪಂಚ ಇರುವವರು ಪ್ರಪಂಚದ ವಿಕಾರಿ ವೈಬ್ರೇಷನ್ ಅಥವಾ ಆಕರ್ಷಣೆಗಳ ಪ್ರಭಾವದಿಂದ ದೂರವಾಗುವರು. ಈ ರೀತಿ ಜೊತೆ ಇರುವಂಥವರು ಜೊತೆಯಲ್ಲಿರ್ತಾ ಇರ್ತಾ ತಂದೆ ಸಮಾನರಾಗ್ತಾರೆ. ಹೇಗೆ ತಂದೆ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ, ಹಾಗೆ ಮಕ್ಕಳ ಸ್ಥಿತಿ ಸಹ ಉನ್ನತವಾಗುವುದು. ಕೆಳಗಿನ ಯಾವುದೇ ಮಾತುಗಳು ಅವರ ಮೇಲೆ ಪ್ರಭಾವ ಬೀರಲು ಸಾಧ್ಯವಿಲ್ಲ. ಸುವಾಕ್ಯ: ಮನಸ್ಸು ಮತ್ತು ಬುದ್ಧಿ ನಿಯಂತ್ರಣದಲ್ಲಿದ್ದಾಗ ಅಶರೀರಿಗಳಾಗುವುದು ಸಹಜವಾಗುವುದು. ಒಳ್ಳೆಯದು. ಓಂ ಶಾಂತಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವಾಗ ನೀವು ಮಕ್ಕಳಿಗೆ ಜ್ಞಾನದ ಮೂರನೇ ನೇತ್ರ ಸಿಗ್ತದೆ, ಆಗ ಯಾವ ಸಾಕ್ಷಾತ್ಕಾರವಾಗಿ ಆಗುತ್ತದೆ? ಸತ್ಯಯುಗದ ಆದಿಯಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೆ ನಾವು ಹೇಗೆ ಹೇಗೆ ಪಾತ್ರವನ್ನು ಅಭಿನಯಿಸ್ತೇವೆ ಎಂಬುದೆಲ್ಲವೂ ಸಾಕ್ಷಾತ್ಕಾರವಾಗ್ತದೆ.
ನೀವು ಇಡೀ ವಿಶ್ವವನ್ನು ಆದಿಯಿಂದ ಅಂತ್ಯದವರೆಗೆ ಅರಿತುಕೊಳ್ತೀರಿ. ಈ ರೀತಿ ಅರಿಯುವುದನ್ನೇ ಸಾಕ್ಷಾತ್ಕಾರವೆಂದು ಹೇಳಲಾಗ್ತದೆ. ಈಗ ನೀವು ತಿಳಿಯುತ್ತೀರಿ, ನಾವು ದೈವೀ ಗಣ ಗುಣವುಳ್ಳ ದೇವತೆಗಳಾಗಿದ್ದೆವು, ಮತ್ತೆ ಅಸುರಿ ಗುಣವುಳ್ಳವರಾದೆವು. ಈಗ ಮತ್ತೆ ದೈವಿ ಗುಣವುಳ್ಳ ದೇವತೆಗಳಾಗುತ್ತಿದ್ದೇವೆ. ಈಗ ನಾವು ಹೊಸ ಪ್ರಪಂಚ, ಹೊಸ ಮನೆಗೆ ಹೋಗ್ತೇವೆ. ಒಳ್ಳೆಯದು. ಓಂ ಶಾಂತಿ.